ವ್ಯಸನಗಳನ್ನು ಮುಕ್ತ ಮಾಡಂತ ಜಾತ್ರಿ ಯಾವ್ದಾದ್ರೂ ಇದ್ರ ಅದು ಸಂಗೊಳಗಿ ಗಳಗಾವ ದೇವಿ ಗುಡ್ಡದಾಗ ಜಾತ್ರೆ ಅಂತಕ್ಕಂಥದ್ದು ನಾವು ನೆನಪಿಟ್ಕೋಬೇಕು. ನಾವ್ ಎಲ್ಲೆಲ್ಲ ಹೋಗ್ತೀವ್ರಿ, ಒಂದು ಪೇಟಿ ಬಾರ್ಸಕ್ ಕುಂದಿರ್ತಾರ, ಆದ್ರ ಅವ್ರ ಸ್ಥಿತಿಗತಿ ತಪ್ಸ್ಕೊಂಡೇ ಪೇಟಿ ಬಾರ್ಸಕ್ ಕುಂದ್ರಸ್ತಾರ. ಆದ್ರ ಸಂಗೀತ ಹಾಡೋರ್ನು ಬರ್ತಾರ, ಅವ್ರು ಅರ್ಧ ಹಾದಿಯಾಗೆ ಅವ್ರ ಸ್ಥಿತಿಗತಿ ತಪ್ಪಿಸ್ಕೊಂಡೇ ಬರ್ತಾರ. ಈ ಮಹಾತಾಯಿ ಜಾಗಿನೊಳಗ ಯಾವ ಜಾತ್ರೆ ಅದ ಅಂತಕ್ಕಂಥದ್ದು ಯಾವ್ದದ ಅಂತಂದ್ರ ನಮ್ಮಲ್ಲಿ ಇರ್ತಕ್ಕಂಥ ವ್ಯಸನಗಳನ್ನು ಮುಕ್ತ ಮಾಡಂತ ಶೀತನಿ ಜಾತ್ರೆ ಅದ ಪುಣ್ಯಾತ್ಮರೇ, ಶೀತನಿ ಜಾತ್ರೆ ಅದ. ಈ ವ್ಯಸನಗಳನ್ನು ಮುಕ್ತಿ ಹ್ಯಾಂಗ್ ಮಾಡೋದು ಅಂತಂದ್ರ, ಈಗ ನಾಳೆ ಹುಣ್ಣಿಮೆ ಆಗ್ತದ್ರಿ, ತಿಂಥಣಿ ಮೌನೇಶ್ವರ ಜಾತ್ರೆ ಆಗ್ತದ. ಸಾಕಷ್ಟು ಸಾವಿರ ಬಂದಿರ್ತಾರಲ್ಲಿ. ಅಲ್ಲಿ ಏನದ ಒಂದು ಧ್ವನಿ ಹಾಕ್ತಾರ, ಅನೇಕ ಸಾವಿರೆಲ್ಲ ಚಳಿ ಕಾಸ್ಕೋತ ಕುಂತಿರ್ತಾರ, ಬಹಳ ಚಳಿ ಇರ್ತದ. ಅದ್ರಾಗ ಒಬ್ಬ ಮುಪ್ಪಾವಸ್ಥೆಯ ಅಜ್ಜ, ನನಗೂ ಬಹಳ ಥಂಡಿ ಬಿಟ್ಟದ ಕಾಸ್ಕೋಬೇಕಂತ ಹೇಳಿ ಆ ಧ್ವನಿಗೆ ಬರ್ತಾನ. ಆ ಅಜ್ಜ ಏನ್ ಮಾಡಿದ ಅಂತಂದ್ರ ಮಳದ ದಾಡಿ ಬಿಟ್ಟಿತ್ರಿ. ಇವನಿಗೆ ಏನಾಗಿತ್ರಿ, ಈಚೆ ಕಡೆ ಕುಂತವನಿಗ ಬೀಡಿ ಸೇದ ಚಟ ಆಗಿತ್ತು. ಅವನಿಗೆ ಯಾವ ಚಟ ಆಗಿತ್ತು ಅಂತಂದ್ರ ಚಳಿ ಬಿಟ್ಟಿತ್ತು, ಕಾಸ್ಕೋಬೇಕು ಅಂತಕ್ಕಂಥ ಅವನಿಗೆ ಚಟ ಆಗಿತ್ತು. ಅವ ಧ್ವನಿತನ ಬಂದ್ರೆ ಅವ ಏನ್ ಮಾಡಿದವ, ಸ್ವಲ್ಪ ಬಗ್ಗಿ ಕಾಸ್ಕೋಬೇಕನ್ನೋದ್ರಾಗ ಅವನ ಗಡ್ಡ ಕುರಿ ಹತ್ರಿ. ಇವ ಸುಮ್ ಕೂಡ್ಬೇಡ್ದಾಕ್ರಿ, ಈಚೆ ಕಡೆ ಕುಂತಿದ್ನಲ್ಲ, ಬೀಡಿ ಸೇದವ ಚಟ ಆಗಿತ್ತು. ಇವ ಏನ್ ಮಾಡ್ದ, ಧ್ವನಿ ಬೆಂಕಿಗೆ ಬೀಡಿ ಹಚ್ಚಲಿಲ್ಲ, ಆ ಗಡ್ಡಕ್ಕೆ ಏನ್ ಉರಿ ಹತ್ತಿತ್ತು ನೋಡ್ರಿ, ಆ ಗಡ್ಡ ಕುರಿ ಹತ್ತಿದಕ್ಕೆ ಬೀಡಿ ಹಚ್ಚದ ಇವ. ಇವ ಅಂತಾನ, ಏನಪ್ಪ ನನಗೂ ಒಂದು ಚಟ ಆಗೈತಿ, ಥಂಡಿ ಬಿಟ್ಟದ ಕಾಸ್ಕೋತ ನಾ ಕುಂತೀನಿ, ಬೀಡಿ ಸೇದ ಚಟ ನನಗಾಗ್ಯದ, ನೀ ಏನ್ ಮಾಡಿದಿ ಅಂತಂದ್ರ ಬೆಂಕಿಗೆ ಏನದ ಬೀಡಿ ಹಚ್ಚದ ಬಿಟ್ಟು ನನ್ನ ಗಡ್ಡಕ್ಕೆ ಬೀಡಿ ಹಚ್ಚಿ ಸೇದಗತ್ತಲ್ಲಪ್ಪ ಅಂತ ಇವ ಅಂತ. ಇಲ್ಲಪ್ಪ ನನ್ನ ಚಟ ಆಗಿತ್ತು, ನಿನ್ ಗಡ್ಡ ಕುರಿ ಹತ್ತಿತ್ತು, ನಾ ಬೀಡಿ ಹಚ್ಚಿದ ಅಂತ ಇವ ಅಂತ. ಅಷ್ಟ್ರ ಒಳಗ ಒಬ್ರು ಜ್ಞಾನಿಗಳು ಬರ್ತಾರ. ಒಬ್ರು ಜ್ಞಾನಿಗಳು ಬಂದು ಏನ್ ಹೇಳ್ತಾರ ಅಂತಂದ್ರ, ನೋಡಪ್ಪ ಮುತ್ಯ, ಹಂಗ ಮಾಡೋದಲ್ಲ, ಉರಿ ಏನು ಉರಿತದಲ್ಲ ಅದು ಉರಿದಿದ್ದಕ್ಕ ಮತ್ತಿಷ್ಟು ಉರಿ ಉರಿ ಹಾಕಬಾರ್ದು, ಅದನ್ನ ಶಾಂತ ಮಾಡಬೇಕು, ನಿಮ್ಮ ನಿಮ್ಮ ವ್ಯಸನಗಳನ್ನು ಇಲ್ಲೇ ಮುಕ್ತ ಮಾಡಬೇಕು ಅಂತ ಹೇಳಿ ಒಬ್ಬ ಜ್ಞಾನಿ ಹೇಳ್ತಾನ. ಪುಣ್ಯಾತ್ಮರೇ, ನಮ್ಮಲ್ಲಿ ಇರ್ತಕ್ಕಂಥ ಅನೇಕ ದುರ್ಚಟಗಳನ್ನು ದೂರ ಮಾಡ್ಕೋಬೇಕಾದ್ರ ಇಂಥ ಜ್ಞಾನಿಗಳ ಸಹವಾಸ ಮಾಡಬೇಕು, ಇಂಥ ಸತ್ಸಂಗದೊಳಗೆ ಸೇರಬೇಕು.
ಇಂಥ ಜ್ಞಾನಿಗಳ ಒಡನಾಟ ಮಾಡಿದ್ರ ಮಾತ್ರ ನಮ್ಮಲ್ಲಿ ಇರ್ತಕ್ಕಂಥ ಕಾಮ, ಕ್ರೋಧ, ಮಾಯ, ಮೋಹ, ಮಧು, ಮಚ್ಚರ ಅಂತಕ್ಕಂಥದ್ದೆಲ್ಲ ಸುಟ್ಟು ಹೋಗ್ತದ ಪುಣ್ಯಾತ್ಮರೇ. ಇನ್ನು ಒಂದೇ ನಿಮಿಷ ಹೇಳಿ ನಾ ಮುಗಿಸ್ತಾ ಇದ್ದೀನಿ. ಯಾಕಂತಂದ್ರ ಈ ಜಾಗದಾಗ ನಾನು ಸುಳ್ಳು ಹೇಳ್ಬಾರ್ದು. ನನಗೂ ಲಗ್ನ ಆಗಿತ್ತು, ಯಾವಾಗ ಲಗ್ನ ಆಗಿತ್ತು ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಅಕ್ಕಗೆ ನನಗೆ ಒಂದೇ ಮನೆಗೆ ಕೊಟ್ಟಿತ್ರಿ. ಆದ್ರೆ ನನಗೆ ಏನಾದ್ರು ಪರಮಾತ್ಮನ ಇಚ್ಛೆ ಏನಾಗಿತ್ತು ಏನು ಗೊತ್ತ ನನಗೂ ಗೊತ್ತಿಲ್ಲ. ಇನ್ನ ಅಪ್ಪ ಅವ್ರು ಊರಾಗಿದ್ರು, ಈ ಗುಡ್ಡ ಇನ್ನ ಏನು ಸುಧಾರಣೆ ಆಗಿದ್ದಿಲ್ಲ. ಅವಾಗ ಜಾತ್ರೆ ಹ್ಯಾಂಗ್ ಮಾಡ್ತಿದ್ರು ಅಂದ್ರ ಒಂದಿಷ್ಟೇ ಕಲ್ಲು ಒಟ್ಟಿದ್ರು, ಅಮಾವಾಸ್ಯೆ ನಾಳೆಗೆ ಇವತ್ತಿನ ದಿನ ಪತ್ರ ಹಾಕ್ತಿದ್ರು, ಮತ್ತ ಅಮಾವಾಸ್ಯೆ ದಿನ ಕಿತ್ಕೊಂಡು ಹೋಗ್ತಿದ್ರು. ನಾ 10 ವರ್ಷದ ಕಿರ್ಲಕೈ ಬರ್ತಿದ್ದೆ. ಅವಾಗ ಅಪ್ಪ ಅವ್ರ ಕಡೆ ನಮ್ಮ ತಾಯಿಯವ್ರು ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದಾಗ ಅಪ್ಪ ಅವ್ರು ಒಂದೇ ಮಾತು ಹೇಳಿದ್ರು, ನನ್ನಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಕದ್ಕೊಂಡ್ರೆ ನಮ್ಮ ಅಪ್ಪ ಇವತ್ತ. ಅವಾಗ ಏನ್ ಹೇಳಿದ್ರು ಅಂತಂದ್ರ, ಯವ್ವ ಈ ಮಗಳ ಗಂಡ 11 ದಿನದಾಗ ಬ್ಯಾರೆ ಮನೆ ಮಾಡಿ ಕರ್ಕೊಂಡು ಹೋಗ್ತಾನಂದ್ರ 11ನೇ ದಿವ್ಸಕ್ಕೆ ಆಕಿ ಗಂಡ ಕರ್ಕೊಂಡು ಹೋದ ಬಂದು. ಆಮೇಲೆ ಏನ್ ಹೇಳಿದ್ರು, ಯವ್ವ ಈಗ ನೀ ಹೊಡಿ ಬಡಿ ಏನ್ ಬಿ ಮಾಡು, ಕಾಲ್ ಮುರ್ಕೊಂಡೆ ಮನೆಗೆ ಬೀಳ್ತಾಳ ಅಂತ ನಮ್ಮ ಅಪ್ಪ ಅವ್ರು ಅವಾಗೇ ಹೇಳಿದ್ರು. ಅವನ್ ಸುಟ್ಟು ಇವತ್ತ ನಾ ಕಾಲ್ ಮುರ್ಕೊಂಡು ಮನೆಗೆ ಇದ್ದೀನಿ ಪುಣ್ಯಾತ್ಮರೇ. ಮಹಾತ್ಮರ ವಾಣಿ, ಮಹಾತ್ಮರ ಆಶೀರ್ವಾದ, ಮಹಾತ್ಮರ ಒಡನಾಟದೊಳಗೆ ನಾವು ಇದ್ದೇವಂದ್ರ ನಮ್ಮಲ್ಲಿ ಇರತಕ್ಕಂತ ಅನೇಕ ದುರ್ಚಟಗಳನ್ನು ಸುಟ್ಟು ಹೋಗ್ತಾವ ಪುಣ್ಯಾತ್ಮರೇ. ಅಂತ ಸಿದ್ನಿ ಜಾತ್ರೆ ಅದ. ನಾವು ಎಲ್ಲೆಲ್ಲ ನೋಡ್ತೀವಿ, ಎಷ್ಟೋ ಕುಡುಕರು ಬರ್ತಾವ, ಎಷ್ಟೋ ಆಡೋ ಬರ್ತಾವ, ಎಷ್ಟೋ ಡೋಲಿ ಹೊಡ್ಕೊತ ಬರ್ತಾವ ಒಂದೊಂದು ಜಾತ್ರೆ ಒಳಗ. ಅಂತ ಜಾತ್ರೆ ಇದಲ್ಲ, ಸತ್ಯ ಶರಣರ ಜಾತ್ರೆ ಅದ, ಸತ್ಸಂಗದ ಜಾತ್ರೆ ಅದ ಪುಣ್ಯಾತ್ಮರೇ. ಇಂಥ ಒಡನಾಟವನ್ನು ನಾವು ಮಾಡಿದೀವಿ ಅಂದ್ರ ನಮ್ಮ ಜನ್ಮ ಸ್ವಾರ್ಥಕ ಆಗ್ತದ ಪುಣ್ಯಾತ್ಮರೇ, ಇನ್ನೊಂದು ಯಾವುದಿಲ್ಲ. ಅಂತ ಜನ್ಮ ಸ್ವಾರ್ಥಕ ಮಾಡ್ಕೊಳ್ಳೋ ಸಲುವಾಗಿ ನಮ್ಮಪ್ಪ ಪ್ರತಿ ವರ್ಷ ಇವತ್ತು ಸಿದ್ನಿ ಇದ್ದಿದ್ದಿಲ್ಲ ಅಂದ್ರೂ ಕೂಡ ಆ ತಾಯಿ ಆಶೀರ್ವಾದದಿಂದ ಎಲ್ಲೆಲ್ಲಿಂದ ಬಂದು ಬೀಳ್ತದ ಅಂತ ಯಾಕ ಸಿದ್ನಿಯನ್ನು ತಿಂದು ನಾವು ಜನ್ಮ ಸಾರ್ಥಕ ಮಾಡ್ಕೊಳ್ಳೋಣ ಪುಣ್ಯಾತ್ಮರೇ. ಇವತ್ತಿನ ದಿವಸ ಕೂಡ ನಮಗ ನಮ್ಮ ಅಪ್ಪಾಜಿಯವರ ಆಶೀರ್ವಾದದಿಂದ ಯಾರು ಮಾತಾಡಲಿ ಅಂತಕ್ಕಂಥ ಭಾವ ಅವರಲ್ಲಿ ಬಂದಿತ್ತು ಪುಣ್ಯಾತ್ಮರೇ. ಅಂತ ಗುರುವಿನ ಕರುಣೆ ನಮ್ಮ ಮ್ಯಾಲ ಆಯ್ತು ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದ ಪುಣ್ಯಾತ್ಮರೇ. ಇವತ್ತಿನ ಎರಡು ನುಡಿಗಳನ್ನು ಆ ಅಪ್ಪಾಜಿಯವರ ಪಾದಕ ಹಾಗೂ ಕಾಳಿಕಾ ಮಾತಾ ದೇವಿ ಪಾದಕ ಅರ್ಪಿಸುತ್ತಾ ಇವೆರಡು ನುಡಿಗಳನ್ನು ಇಲ್ಲಿಗೆ ಅರ್ಪಿಸ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.